Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಗಣಪತಿ ಕೂರಿಸೋದ್ರಿಂದ, ಚಪ್ರ ಹಾಕೋದ್ರಿಂದ ಹಿಡಿದು ಎಲ್ಲರೂ ನಿಮ್ಗೆ ಏನೇನು ಮಾಡಿದ್ವಿ ಮತ್ತು ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಏನೇನು ಪ್ರಿಪ್ರೇಷನ್ ಮಾಡಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ.
ನೋಡಿ ಗೈಸ್, ಫಸ್ಟ್ ಇವಾಗ ಚಪ್ರ ಹಾಕ್ತಾಯಿದ್ದೀವಿ. ಸೊ ನಾವು ಚಪ್ರ ಹಾಕಿದ್ದು ಬಂದು ಮಂಡೇ. ಸೊ ಏನಪ್ಪ ಅಂದರೆ, ನನ್ನ ಮಗಳಿಗೆ ತುಂಬ ಹುಷಾರಿರಲಿಲ್ಲ ಒಂದು 3-4 ಡೇಸಿಂದ. ಅದೇ ಹೇಳ್ತಾರಲ್ಲ, ಯಾರು ಕೆಟ್ಟ ದೃಷ್ಟಿ ಬೀಳ್ತು ಅಂತ. ಸೊ ನನ್ನ ಮಗಳಿಗೆ ಅದೇ ಥರ ಕೆಟ್ಟ ದೃಷ್ಟಿ ಬಿದ್ದು 5 ಡೇಸ್ ತನಕ ಜ್ವರ ಬಂದಿತ್ತು. ಸೊ ಇವಾಗ ಹುಷಾರಾಗಿದ್ದಾಳೆ, ಪರವಾಗಿಲ್ಲ. ಇವಾಗ ಚಪ್ರ ಹಾಕೋಕೆ ರೆಡಿ ಮಾಡ್ಕೋತಿದ್ದಾರೆ. ಸೊ ಮಂಗಳವಾರ ಚಪ್ರ ಹಾಕ್ತಾಯಿದ್ದೀವಿ. ಹಾಗೆಯೇ ಗಣಪತಿ ಮತ್ತು ಗೌರಿನೂ ಆವತ್ತಿನ ದಿನನೇ ತಂದು ಇಟ್ಕೊಂಡಿದ್ದೀವಿ. ಟೆಂಪಲಲ್ಲಿ ಗೌರಿ ಗಣೇಶನ ತಂದು ಇಟ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು, ಅಂದರೆ ಗಣಪತಿ ಹಬ್ಬದ ದಿನ ನಾನು ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ತನಿ ಎರಿಬೇಕು, ಅಲ್ಲಿ ಹೋಗಿ ತನಿ ಎರೆದ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇದ್ದರು ಟೆಂಪಲಲ್ಲಿ ಅದರಿಂದ. ಹಾಗೆಯೇ ನಾನು ಬಂದು ಬ್ಲೂ ಕಲರ್ ಸ್ಯಾರಿ ವೇರ್ ಮಾಡಿದ್ದೆ. ಸೊ ಪಾಪುಗೆ ಏನೂ ರೆಡಿ ಮಾಡೋಕ್ಕಾಗಲಿಲ್ಲ, ಮೊದಲೇ ಹೇಳಿದಾಗೆ ಅವಳಿಗೆ ತುಂಬ ಫೀವರ್ ಇತ್ತು. ಸೊ ಅದರಿಂದ ರೆಡಿ ಮಾಡಲಿಲ್ಲ ಅವಳಿಗೆ. ಹಾಗೆ ಅಮ್ಮ ಮನೇಲಿ ತಿಂಡಿ ತಿಂದ್ಕೊಂಡು ನಮ್ಮ ಮನೆಗೆ ಹೊರಟ್ವಿ. ನೋಡಿ, ಇವಾಗ ಅಂದರೆ ಚಪ್ರದೊಳಗಡೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿಯಾಗಿದೆ. ಸೊ ಟೈಮ್ ಬಂದು 3 o'clock ಆಗಿತ್ತು ಅನಿಸುತ್ತೆ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ. ಆ್ಯಕ್ಚುಲಿ ನನ್ನ ಮುದ್ದುನೇ ಇದಕ್ಕೆಲ್ಲ ಮೇನ್ ಇನ್ಚಾರ್ಜ್. ಸೊ ಎಲ್ಲ ಈಗ ರೆಡಿ ಇದೆ. ಹಾಗೆಯೇ ಬ್ಯಾಕ್ಗ್ರೌಂಡ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲ ನಾವೇ ಪ್ಲ್ಯಾನ್ ಮಾಡಿ ಬ್ಯಾಕ್ಗ್ರೌಂಡ್ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡೆಕೋರೇಷನ್ನು. ನಿಮ್ಗೆ ಏನು ಅನಿಸ್ತು ಅಂತಲೂ ಕಮೆಂಟ್ ಮಾಡಿ, ಬ್ಯಾಕ್ಗ್ರೌಂಡ್ ಹೇಗಿದೆ ಅಂತ. ನೋಡಿ, ಎಲ್ಲ ನಾವೇ ರೆಡಿ ಮಾಡಿರೋದು ಬ್ಯಾಕ್ಗ್ರೌಂಡ್. ಸೊ ಈಗ ನಮ್ಮ ಮುದ್ದು ಗಣಪನ ತಂದು ಕೂರಿಸ್ತಾ ಇದ್ದೀವಿ. ನೋಡಿ, ಗಣಪತಿನ ಕರ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಗಣಪತಿಗೆ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು. ಸೊ ಆರತಿ ಮತ್ತು ಕೆಂಪು ನೀರು ಎರಡೂ ಮಾಡಬೇಕು. ಸೊ ಇವಾಗ ಬೆಲ್ಲದ ಆರತಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಕೆಂಪು ನೀರಲ್ಲಿ ಆರತಿ ಮಾಡಿ ಗೌರಮ್ಮ ಗಣಪತಿಗೆ ದೃಷ್ಟಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಆರತಿ ಮಾಡಿ ಒಳಗಡೆ ಕರ್ಕೋತಾ ಇದ್ದೀವಿ. ನಮ್ಮ ಗಣಪನಾಗೆ ನಮ್ಮ ಗಣಪ ಹೇಗಿದ್ದಾನೆ ಅಂತ ಕಮೆಂಟ್ ಮಾಡಿ. ಈಗ ಈಡ್ಗಾಯಿ ಹೊಡೆದು ಗಣಪತಿನ ಚಪ್ರದೊಳಗಡೆ ಕೂರಿಸ್ಬೇಕು. ನೋಡಿ, ಇವಾಗ ಗಣಪನ ಕೂರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನನ್ನ ಮುದ್ದು. ಸೊ ಅಲಂಕಾರ ಮಾಡಬೇಕಲ್ವ ಗೌರಿ ಗಣೇಶಂಗೆ, ಅದಕ್ಕೋಸ್ಕರ ಇವಾಗ ನೈವೇದ್ಯ ಎಲ್ಲ ಇಟ್ಟು, ನೈವೇದ್ಯಕ್ಕೆ ಏನೇನು ಮಾಡಿದ್ವಿ ಅಂದರೆ ಶಾವಿಗೆ ಮತ್ತು ಕಾಯಿ ಹಾಲು, ಕಡಲೆಕಾಳು ಪಂಚಾಮೃತ, ಸೊ ಕಡುಬು ಇಷ್ಟನ್ನು ನೈವೇದ್ಯಕ್ಕೆ ಮಾಡಿದ್ವಿ. ಸೊ ಇವಾಗ ಪೂಜೆ ನಡೀತಾ ಇದೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ನಾನು ನೈಟ್ ಬಂದು ಜಾಸ್ತಿ ರೆಡಿ ಆಗೋಕ್ಕಾಗಲಿಲ್ಲ. So pink colour dress wear ಮಾಡಿದ್ದೀನಿ. ಹಾಗೆ ನನ್ನ ಮುದ್ದು ಮತ್ತು ನನ್ನ ಗೊಂಬೆಮ್ಮ ನೋಡಿ, ನನ್ನ ಗೊಂಬೆಮ್ಮಗೆ ಸೂಟ್ ತೊಗೊಂಡ್ವಿ. ಸೊ ಅದನ್ನೇ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದಾಳೆ ಗೊಂಬೆಮ್ಮ? ತುಂಬ ಡಲ್ಲಾಗಿದ್ದಾಳೆ ಅಲ್ವಾ? ಸೊ ಪೂಜೆ ಎಲ್ಲ ಮುಗೀತು. ನೋಡಿ ಹೇಗಿದ್ದಾನೆ ನಮ್ಮ ಗಣಪ ಅಂತ, ತುಂಬ ಮುದ್ದಾಗಿದ್ದಾನೆ ಅಲ್ವಾ? ಹಾಗೆ ಎಲ್ಲರೂ ಪೂಜೆ ಮಾಡಿ ಪ್ರಸಾದ ತಗೊಂಡ್ರು. ಸೊ ಅಕ್ಷತೆ ಎಲ್ಲ ಹಾಕಿ ಗೌರಿ ಮತ್ತು ಗಣಪತಿಗೆ ಎಲ್ಲ ಮಾಡಿದ್ವಿ. ಸೊ ಬಾಯ್ಸ್ ಎಲ್ಲ ಸಾಂಗ್ ಕೇಳ್ತಾ ನಿಂತಿದ್ರು. ನೋಡಿ ನನ್ನ ಗೊಂಬೆಮ್ಮ ಎಷ್ಟು ಸಪ್ಪಗಿದ್ದಾಳೆ ಅಂತ.
ಮತ್ತು ಸ್ವಲ್ಪ ಸಾಂಗು ಡ್ಯಾನ್ಸ್ ಎಲ್ಲ ಆಡಿಕೊಂಡು ನಮ್ಮನೆ ಗೌರಿ ಗಣೇಶ ಹಬ್ಬನ ಈ ಥರ ಕಂಪ್ಲೀಟ್ ಮಾಡಿದ್ವಿ.
ಸೊ ನೋಡಿದ್ರಲ್ಲ ಗಾಯ್ಸ್, ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವು ಎಲ್ಲ ಹಬ್ಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೀಗೆ ತುಂಬ ತುಂಬ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Bye guys. ಹಾಗೆಯೇ thanks for watching my videos. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.